ಜೂನ್ 16 ಕುಕ್ಕೆ ಸುಬ್ರಹ್ಮಣ್ಯ ಕುಮಾರಧಾರ ನದಿ ಸ್ನಾನಘಟ್ಟದಲ್ಲಿ ಸಾವಿರಾರು ಸಂಖ್ಯೆಯ ಬಟ್ಟೆ ಬರೆಗಳು ನದಿಯಲ್ಲಿ ಬಿದ್ದಿದ್ದು, ಇಡೀ ನದಿಯ ನೀರು ಮಲಿನಗೊಂಡಿರುವುದಲ್ಲದೆ ಪಕ್ಕದಲ್ಲಿ ಹರಿಯುತ್ತಿರುವ ನದಿಯ ಭಾಗಗಳಲ್ಲಿ ಕೂಡ ವಸ್ತ್ರಗಳು ತೇಲಿಕೊಂಡು ಬಂದು ಇಕ್ಕೆಲೆಗಳಲ್ಲಿ ಶೇಖರಣೆಗೊಂಡಿರುತ್ತದೆ. ಇದನ್ನ ಮನಗಂಡ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ಹಾಗೂ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಲೀಸನ್ನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸ್ವಚ್ಛತಾ ಕಾರ್ಯಕ್ಕೆ ರವಿವಾರ ತೊಡಗಿದರು. ನದಿಯಲ್ಲಿ ಸ್ನಾನ ಮಾಡತಕ್ಕಂತಹ ತಳಭಾಗದಲ್ಲಿ ಬಿದ್ದಿದ್ದ ಸಾವಿರಾರು ಬಟ್ಟೆಗಳನ್ನು ಮೇಲಕ್ಕೆ ತಂದ ಸ್ವಯಂ ಸೇವಕರು ಟ್ರ್ಯಾಕ್ಟರ್ನಲ್ಲಿ ಅದನ್ನು ತುಂಬಿಸಿ ಕೊಂಡೊಯ್ದರು. ಭಕ್ತಾದಿಗಳು ತೀರ್ಥ ಸ್ನಾನ ಮಾಡಿದಂತಹ ಸಂದರ್ಭದಲ್ಲಿ ದೇವಳದ ವತಿಯಿಂದ ಪ್ರತಿವರ್ಧಕದ ಮೂಲಕ ಎಷ್ಟೇ ಎಚ್ಚರಿಕೆ ನೀಡಿದರೂ ಮತ್ತೆ ಅದೇ ಚಾಳಿಯನ್ನು ಸ್ನಾನ ಮಾಡತಕ್ಕಂತಹ ಭಕ್ತಾದಿಗಳು ಮಾಡುತ್ತಿರುವಂಥದ್ದು ವಿಷಾದನೀಯಾಗಿದೆ. ಈ ನಿಟ್ಟಿನಲ್ಲಿ ಶ್ರೀ ದೇವಳದ ವತಿಯಿಂದ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾದ ಅಗತ್ಯ ಇದೆ ಎಂದು ಸಾರ್ವಜನಿಕರು ತಿಳಿಯಪಡಿಸುತ್ತಾರೆ.
ಅದು ನೋಡಿ, ಇಲ್ಲಿ ಕುಮಾರಧಾರೆಯಲ್ಲಿ ಭಕ್ತಾದಿಗಳು ಸ್ನಾನವನ್ನು ಮಾಡಿ ಮತ್ತೆ ಈ ಒಂದು ಬಟ್ಟೆ ಬರೆಗಳನ್ನು ಇಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ಎಷ್ಟು ಬಟ್ಟೆ ಬರೆಗಳನ್ನು ಈ ಸ್ವಯಂ ಸೇವಕರು ತಂದು ಈ ದಡದಲ್ಲಿ ಹಾಕ್ತಾರೆ ಎಂಬುದನ್ನು ತಾವು ಸ್ವತಃ ಇಲ್ಲಿ ನೋಡಬಹುದು. ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕು ಮತ್ತು ಸರಿಯಾದ ಮಾಹಿತಿಯನ್ನು ಕೂಡ ದೇವಸ್ಥಾನದ ವತಿಯಿಂದ ಇಲ್ಲಿ ನೀಡಬೇಕು ಅಂತ ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಆಗ್ರಹಿಸುತ್ತಿದ್ದಾರೆ. ಬಟ್ಟೆಗಳ ರಾಶಿ ರಾಶಿ ಇಲ್ಲಿ ತಂದು ಬಿದ್ದಿದೆ ಎಂಬುದನ್ನು ತಾವಿಲ್ಲಿ ಗಮನಹರಿಸಬಹುದು. ಸಂಗ್ರಹಿಸಲಾದ ಸ್ನಾನಘಟ್ಟದಲ್ಲಿ ಭಕ್ತಾದಿಗಳು ಬಟ್ಟೆಯನ್ನು ಬಿಟ್ಟು ಹೋದಂಥ ಬಟ್ಟೆಗಳನ್ನು ಸಂಗ್ರಹಿಸಿ ಇದೀಗ ರವಿಕಕದ ಸಮಾಜ ಸೇವಾ ಟ್ರಸ್ಟಿನ ಸದಸ್ಯರುಗಳು ಟ್ರ್ಯಾಕ್ಟ್ರಿಗೆ ತುಂಬಿಸ್ತಕ್ಕಂಥ ದೃಶ್ಯ. ಲೋಡುಗಟ್ಟಲೆ ಬಟ್ಟೆಯನ್ನು ಇಲ್ಲೇ ಬಿಟ್ಟು ಹೋಗಿರ್ತಕ್ಕಂಥ ಭಕ್ತಾದಿಗಳ ಒಂದು ಈ ಮನಸ್ಥಿತಿಯನ್ನು ನೋಡಿದಾಗ ಬಹಳ ಮನ ಕಲಕುವಂಥದ್ದೇ ಹೇಳಬಹುದು. ಎಷ್ಟೇ ಮಾಹಿತಿಗಳನ್ನು ನೀಡಿದರೂ ಕೂಡ ಇದೇ ರೀತಿಯಲ್ಲಿ ಬಟ್ಟೆಗಳನ್ನು ನೀರಲ್ಲಿ ಸ್ನಾನ ಮಾಡಿ ನೀರಲ್ಲಿ ಬಿಟ್ಟು ಹೋಗುವಂಥ ಪ್ರತೀತಿ ಎಂಬಂತೆ ಅವರು ಅದನ್ನು ಅನುಸರಿಸಿಕೊಂಡು ಬಂದಿರೋದು ಬಹಳ ಖೇದಕರವಾದದ್ದು. ಈ ನಿಟ್ಟಿನಲ್ಲಿ ದೇವಳದವರು ಇನ್ನಷ್ಟು ಸೆಕ್ಯೂರಿಟಿಗಳನ್ನು ಮತ್ತು ಇಲ್ಲಿ ಧ್ವನಿವರ್ಧಕ ಮೂಲಕ ಅನೌನ್ಸ್ಮೆಂಟ್ ಮಾಡಲೇಬೇಕಾಗ್ತದೆ.
ಈ ದಿನ ಧ್ವನಿವರ್ಧಕ ಮೂಲಕ ಅನೌನ್ಸ್ಮೆಂಟ್ ಮಾಡುವವರು ಯಾರೂ ಇಲ್ಲಿ ಇಲ್ಲ. ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಇದೆ. ರವಿವಾರ ಬೇರೆ. ಹಾಂ, ನಮಸ್ತೆ. ಏನು ಮುತ್ತುಕುಮಾರ್ರೆ, ಬನ್ನಿ. ಇಲ್ಲಿ ಮುತ್ತುಕುಮಾರ್ ಅವರು ಕೂಡ ವಿಶೇಷ ಮುತುವರ್ಜಿ ವಹಿಸಿ ಟ್ರ್ಯಾಕ್ಟರನ್ನು ನೀಡುವುದರೊಂದಿಗೆ ಸಹಕಾರ ನೀಡಿರುತ್ತಾರೆ. ಇಷ್ಟು ಲೋಡುಗಟ್ಟಲೆ ಬಟ್ಟೆಗಳು ತಗೊಂಡು ಹೋಗುವಂಥ ಒಂದು ಕೆಲಸ ಇದು ಶ್ಲಾಘನೀಯ ಕೆಲಸ ಅನ್ಬಹುದು. ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನವರು ನಿರಂತರವಾಗಿ ಈ ಒಂದು ಕಾರ್ಯವನ್ನು ಮಾಡ್ತಿದ್ದಾರೆ ಅಂದರೆ ಇದಕ್ಕೆ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕಾಗಿದೆ.
ಇಂದು ನಡೆದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ನ ಸಂಸ್ಥಾಪಕರು ಹಾಗೂ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಲೀಜನ್ನ ಅಧ್ಯಕ್ಷರಾದ ಡಾಕ್ಟರ್ Ravi Kakkepadavu, ಸೀನಿಯರ್ ಚೇಂಬರ್ ಸ್ಥಾಪಕ ಅಧ್ಯಕ್ಷರಾದ ವಿಶ್ವನಾಥ ನಡುತೋಟ, ಸಮಾಜ ಸೇವಾ ಟ್ರಸ್ಟ್ನ ಸದಸ್ಯರುಗಳು ಭಾಗವಹಿಸಿದ್ದರು.